ಹಲೋ, ನಮಸ್ಕಾರ ಸ್ನೇಹಿತರೆ. ನನ್ನ ಹೆಸರು ಭರಮಣ್ಣ ಕಂದಾಟಿ. ನಾನಿವತ್ತು ವಿಶೇಷವಾಗಿ ಬಾಳೆ ಬಗ್ಗೆ ಮಾತಾಡಲಿಕ್ಕೆ ಬರ್ತಾ ಇದ್ದೀನಿ. ಇಲ್ಲಿ ನೋಡಿ, ಒಂದು ವಿಶೇಷತೆ ಏನಪ್ಪ ಅಂತಂದರೆ, ಮುಂಗಾರು ಮಳೆಯ ಪ್ರಭಾವ ಗಾಳಿಗೆ ಅಲ್ಲಿ ಒಂದು ಗಿಡದಲ್ಲಿ ಆಗಿದೆ. ಆ ಥರ ಆಗಬಾರ್ದು ಅನ್ನೋ ಉದ್ದೇಶದಿಂದ ಯಾವ ಗೊನೆ ಬಿಟ್ಟಿದವು ಅವುಗಳನ್ನು ಆ ಗಿಡ ಹಿಡಿದು ಪಟ್ಟಿ ಕಟ್ಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ. ಈ ಮಾಡೋದಕ್ಕಿಂತ ಮೊದಲು ಸುಮಾರು ಈಗ ಒಂದು ಎಂಟು ಹತ್ತು ದಿವಸದ ಹಿಂದೆ ಬಂದಂಥ ಮಳೆಗೆ ಒಂದು ನಲವತ್ತು ಗೊನೆ ಇರ್ತಕ್ಕಂಥ ಗಿಡಗಳು ಬಿದ್ದುಬಿಟ್ವು. ಸ್ವಲ್ಪ ಇದು ಕಟ್ಟಿಸ್ಬೇಕಾದದ್ದು ಲೇಟಾಗಿದ್ದರಿಂದ ನಡಾರ್ಸಲೇ ಮುರ್ಕೊಂಡು ಬಿದ್ದುಬಿಟ್ಟು ನಲವತ್ತು ಗಿಡಗಳು. ಇವು ಹೆಚ್ಚಾಗಬಾರ್ದು ಅಂತಕ್ಕಂಥ ಉದ್ದೇಶದಿಂದ ಮತ್ತೆ ಪಟ್ಟಿಗಳನ್ನು ಪ್ರತಿಯೊಂದು ಗಿಡನೂ ಎಳೆದು ಎಳೆದು ಕಟ್ತಕ್ಕಂಥ ಕೆಲಸ ಮಾಡಿದ್ದೀವಿ. ಇನ್ನೂ ಮಳೆ ಪ್ರಭಾವ ಆಗಿಲ್ಲ. ಮಳೆ ಸ್ವಲ್ಪ ಬಂತು, ಬಟ್ಟು ಇದಾಗಿಲ್ಲ, ತೊಂದರೆ ಆಗಿಲ್ಲ. ಯಾಕಂದರೆ ರೈತರು ಕಷ್ಟಪಟ್ಟು ಕೆಲಸ ಮಾಡ್ತೇವೆ. ಕೆಲಸ ಮಾಡಿದರೂ ಸಹ ಇಂಥ ಸಮಸ್ಯೆಗಳನ್ನು ರೈತರಾದವರು ಎದುರಿಸ್ಬೇಕು. ಇದನ್ನು ಮಿಕ್ಕಿ ಬರ್ತಕ್ಕಂಥ ಬೆಳೆಗೆ ಬೆಲೆಯ ಸಮಸ್ಯೆ, ರೇಟು. ಅಂದರೆ ಮಳೆ ಗಾಳಿಗಳನ್ನು ಎದುರಿಸೋದ್ರ ಜೊತೆಗೆ ನೀರಿನ ಸಮಸ್ಯೆಯನ್ನು ಎದುರಿಸೋದ್ರ ಜೊತೆಗೆ ಏನಾದರೂ ಫಸಲು ಬಂತಪ್ಪ ಅಂದ್ರೆ ಫಸಲಿಗೆ ರೇಟಿನ ಸಮಸ್ಯೆ. ಅಂದರೆ ರೈತರು ಬಹಳ ಕಷ್ಟವನ್ನು ಅನುಭವಿಸ್ಬೇಕಾಗತ್ತೆ. ಇದು ನಾವು ಸ್ವತಃ ಕಂಡಂಥ, ಅನುಭವಿಸಿದಂಥ ಒಂದು ಸಮಸ್ಯೆ. ನೋಡಿ, ಒಂದು ಮ ಒಂದೊಂದು ಮರಿನೂ ಬಿಟ್ಟಿದ್ದೇವೆ. ನೋಡಿ, ಇಲ್ಲೊಂದು ಬಾಳೆ ಗಿಡ ತೂಕಕ್ಕೆ ಬಾಗ್ತಾ ಇದೆ, ಬಾಗ್ತಾ ಇದೆ. ಸುಮಾರು ಒಂದು ಎಂಟು ಕೆ ಜಿ ಬರ್ಬೋದು ಅಂತ ನಿರೀಕ್ಷೆ ಇದೆ. ಕಟ್ಟಿರೋದು ಒಂದು ಗಿಡದ ಎಳೆದು ಇನ್ನೊಂದು ಗಿಡದ ಬುಡಕ್ಕೆ ಕಟ್ಟೋದು. ಅಂದ್ರೆ ಗಾಳಿ ಬಂದಾಗ ತಡ್ಕೊಳ್ತಕ್ಕಂಥದ್ದು. ಈ ಕೆಲಸ ಬೇರೆಯವ್ರ ಕಡೆ ಎಲ್ಲ ಮಾಡ್ತಿದ್ರು, ಅದನ್ನು ನೋಡಿ ಇನ್ನೂ ಒಂದು ತಿಂಗಳಾದರೂ ಹೋಗ್ಬೋದು ಗೊನೆ ಕಟಾವು ಪ್ರಾರಂಭ ಆಗಲಿಕ್ಕೆ. ಅಷ್ಟೊತ್ತಿಗೆ ಮಳೆ ಗಾಳಿ ಪ್ರಭಾವ ಕಡಿಮೆ ಆಗಿರ್ತತಿ, ಸ್ವಲ್ಪ ರೇಟು ಬರ್ಬೋದು ಅಂತ ನಿರೀಕ್ಷೆ ಇದೆ. ನೋಡಿ, ಬಹುತೇಕ ಭಾಳಷ್ಟು ಗೊನೆ ಕಿತ್ತಿದವು, ಗೊನೆ ಬಂದಿದ್ದವು. ಆದರೆ ನಾವು ಅಂದ್ಕೊಂಡ ಹಾಗೆ ಕನಿಷ್ಠ ಒಂದು ಹತ್ತು ಹನ್ನೊಂದು ಹನ್ನೆರಡು ಕೆ ಜಿ ಆದರೂ ಬರಲಿ ಅಂತ ಆಸೆ ಇತ್ತು, ಅಷ್ಟು ಬರೋದಿಲ್ಲ. ಯಾಕಂದರೆ ನೀರಿನ ಕೊರತೆ ಇತ್ತು. ನೀರೇನೋ ಒಬ್ಬರು ಪುಣ್ಯಾತ್ಮರು ಕೊಟ್ಟರು, ಸ್ವಲ್ಪ ಅದು ಸಹಾಯ ಆಯಿತು. ಈಗ ಬೆಳೆ ನಿರೀಕ್ಷೆ ಒಳಗದೇವಿ. ನೋಡಿ, ಎಲ್ಲ ಚೆನ್ನಾಗಿದ್ದೂ ಒಂದು ಗೊನೆ ಮುರ್ಕೊಂಬಿದ್ದುಬಿಟ್ಟಿದೆ. ಇದು ಬಹುತೇಕ ಕಟ್ಟಿದ ಇದಕ್ಕೆ ಮುರ್ಕೊಂಬಿದ್ದುಬಿಟ್ಟಿದೆ ಗೊನೆ. ಒಳ್ಳೆ ಇದು ಲಾಸ್ ರೈತರಿಗೆ, ನಮಗೆ. ಇಷ್ಟು ಆಗ್ತಾವೆ, ಇಷ್ಟು ಆಗದೇ ಇದ್ದರೆ ನಡೆಯೋದಿಲ್ಲ. ಕಟ್ಟಿದರ ಪಟ್ಟಿಯನ್ನು ಸುಮಾರು ಒಂದು ಹನ್ನೆರಡು ಆಳು, ಒಂದು ಆಳಿಗೆ ನಾನ್ನೂರು ರೂಪಾಯಿ. ಆನಂತರ ಆ ಪಟ್ಟಿ ತಂದದ್ದು, ಈ ಪಟ್ಟೆ ಈ ಪಟ್ಟೆ ಒಂದು ಕೆ ಜಿಗೆ ನೂರ ಹತ್ತು ರೂಪಾಯಿ, ಹನ್ನೆರಡು ರೂಪಾಯಿ ಕೆ ಜಿ. ಅದನ್ನೆಲ್ಲ ತೊಗೊಂಬಂದು ಕಟ್ಟಿದ್ದೀವಿ. ಪರವಾಗಿಲ್ಲ, ದೇವ್ರ ದಯದಿಂದ ಏನೋ ಒಂದು ಆಶಾಭಾವನೆ ಇದೆ. ನೋಡೋಣ ಏನಾಗುತ್ತೋ. ಈ ವಿಡಿಯೋ ನೋಡಿದಂಥ ತಾವುಗಳು ತಮ್ಮ ಕಮೆಂಟ್ಸನ್ನು ಮಾಡಿ, ನಮ್ಮಂಥ ರೈತರಿಗೆ ಸ್ವಲ್ಪ ಪ್ರೋತ್ಸಾಹ ಕೊಡಿ ಮತ್ತು ಸಜೆಷನ್ ಇದ್ದರೆ ಹೇಳಿ, ಖುಷಿಯಿಂದ ಸ್ವೀಕರಿಸ್ತೇವೆ ಅಂತಕ್ಕಂಥ ಮಾತನ್ನು ಹೇಳೋದ್ರ ಮೂಲಕ ಧನ್ಯವಾದಗಳು.